ಎಲ್ಲರಿಗೂ ನಮಸ್ಕಾರ. Anil Raddi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 2026 ಮತ್ತು 27ನೇ ಸಾಲಿನ ಆದರ್ಶ ವಿದ್ಯಾಲಯ 6ನೇ ತರಗತಿ ಪ್ರವೇಶ ಪರೀಕ್ಷೆ ಅರ್ಜಿಯನ್ನು ಕರೆದಿದ್ದಾರೆ. ಇದಕ್ಕೇನೆಲ್ಲ ಅರ್ಹತೆ ಬೇಕು ಮತ್ತು ಯಾವೆಲ್ಲ ದಾಖಲಾತಿಗಳು ಬೇಕು ಮತ್ತು ಯಾವ ದಿನಾಂಕದಿಂದ ಯಾವ ದಿನಾಂಕವರೆಗೆ ಪ್ರಾರಂಭವಾಗಿರ್ತದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಪ್ರಾಥಮಿಕ ಅರ್ಹತೆಗಳು: ಪ್ರಸ್ತುತ 5ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿ. 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ವಿದ್ಯಾರ್ಥಿ 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇ ಇರಬೇಕು, ಇಲ್ಲವೇ 5ನೇ ತರಗತಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರಬೇಕು. ಜಿಲ್ಲಾ, ತಾಲೂಕಿನ ನಿವಾಸಿ. ಸಾಮಾನ್ಯವಾಗಿ ಅರ್ಜಿ ಸಲ್ಲಿಸಲು ಆ ವಿದ್ಯಾರ್ಥಿಯ ತಾಲೂಕಿನ, ಜಿಲ್ಲೆಯೇ ಮೂಲವಾಸ ಸ್ಥಳ ಇರಬೇಕು. ಹೊರರಾಜ್ಯ ಅಥವಾ ಹಲವಾರು ಜಿಲ್ಲೆಗಳ ವಿದ್ಯಾರ್ಥಿಗಳು ಸಹ ಸೇರಬಹುದು, ಆದರೆ ಮೂಲ ತಹಸೀಲ್ದಾರರ್ ಅಥವಾ ನಿವಾಸ ಪ್ರಮಾಣಪತ್ರ ಅಗತ್ಯವಾಗಬಹುದು.
ಆದರ್ಶ ವಿದ್ಯಾಲಯ 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಅರ್ಜಿ ಹಾಕಲು ಬೇಕಾಗುವ ದಾಖಲಾತಿಗಳು ಇಲ್ಲಿವೆ. ಅಗತ್ಯ ದಾಖಲಾತಿಗಳು: ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ಎಸ್ಸಿಟಿಎಸ್ ಅಥವಾ ಸ್ಟೂಡೆಂಟ್ ಐಡಿ ಸಂಖ್ಯೆ ಶಿಕ್ಷಣ ಇಲಾಖೆಯಿಂದ ನೀಡಿರುವುದು, 5ನೇ ತರಗತಿ ಅಧ್ಯಯನ ಪ್ರಮಾಣಪತ್ರ, ಪ್ರಸ್ತುತ 5ನೇ ತರಗತಿಯಲ್ಲಿ ಓದುತ್ತಿರುವುದನ್ನು ಶಾಲೆ ನೀಡಿದ ಪ್ರಮಾಣಪತ್ರ, ಹಿಂದಿನ ತರಗತಿ ಅಂಕಪಟ್ಟಿ ಲಭ್ಯವಿದ್ದರೆ, ವಸತಿ ಪ್ರಮಾಣಪತ್ರ, ತಹಸೀಲ್ದಾರರಿಂದ ನೀಡಿದ ನಿವಾಸ ಪ್ರಮಾಣಪತ್ರ, ಜಾತಿ ಪ್ರಮಾಣಪತ್ರ, SC, ST, OBC, 2A, 2B, 3A, 3B ಅನ್ವಯಿಸಿದರೆ, ಆದಾಯ ಪ್ರಮಾಣಪತ್ರ, ಸರ್ಕಾರಿ ನಿಗದಿತ ಆದಾಯ ಮಿತಿಗೆ ಒಳಪಟ್ಟವರಿಗೆ, ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಫೋಟೋ, ಪೋಷಕರ ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆ, ಒಟಿಪಿ ಮತ್ತು ಅರ್ಜಿ ಸ್ಥಿತಿಗಾಗಿ ಪೋಷಕರದ್ದಿದ್ದರೆ ಸಾಕು.
2026-27ನೇ ಶೈಕ್ಷಣಿಕ ಸಾಲಿನ ಆದರ್ಶ ವಿದ್ಯಾಲಯ 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಅರ್ಜಿ ದಿನಾಂಕಗಳು ಕರ್ನಾಟಕ.